ನಾವು 3 ಗಂಟೆಗೆ ಎದ್ದು ಸುಮ್ಮನೆ ಕೂತ್ಕೊಂಡದ್ದು. ಇವರು ಬರುವ ಗಟ್ಟೆ ತಿಂದು ಬಂದಿದೆ, ನಮಗೆ ಮಣ್ಣು ಸಹ ಇಲ್ಲ.
ಒಂದು ಪ್ಲೇಟ್ ಇಷ್ಟು ತಿಂದಿದ್ದಾರೆ ಅಲ್ಲ, ಸರಿಯಾಗಿ ಗಟ್ಟಿಯಾಗಿ.
ಹಾವು ಕಾಣೋನು ಚಿರ್ಲೆ ರೂಪ ಕಾಣೋನು.
ಇದು ಮಾಡಿ ಇಟ್ಟಿದ್ದಾರೆ ಅಂತಲ್ಲ.
ಅದು ಅವಳ ತಲೆಗೆ ಹಾಕಿ.
ಇವತ್ತದು ಅವರಿಗೆ ತಲೆಗೆ ಏರಿದೆ ಅದು.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ಒಂದು ಫಂಕ್ಷನ್ಗೆ ಹೋಗ್ಲಿಕ್ಕುಂಟು. ಹಾಗೆ ಹೊರಡೋದ್ರಲ್ಲಿ ಬ್ಯುಸಿಯಾಗಿದ್ದೀವಿ. ಅದರೊಂದಿಗೆ ನನ್ನ ಹಸ್ಬೆಂಡ್ ಕಾಫಿ ಕೂಡ ಮಾಡ್ತಾ ಇದ್ದಾರೆ. ಹಾಗೂ ಬೇಗನೆ ಹೊರಡೋಣ ಅಂತೇಳಿ ಒಂದು ಅವತ್ತು ನಾನು ಈ ಫಂಕ್ಷನ್ಗೆ ಹೋಗಿದ್ದೆ, ಅವರ ಮದುವೆಗೆ ಕೂಡ ಹೋಗಿದ್ದೆ, ಸೀಮಂತಕ್ಕೆ ಕೂಡ ಹೋಗಿದ್ದೆ. ಹಾಗೂ ಇವಾಗ ಅವರಿಗೆ ಪಾಪವಾಗಿದೆ, ಹಾಗೆ ಅದಕ್ಕೆ ಕೂಡ ಹೋಗ್ತಾ ಇದ್ದೀನಿ ನಾಮಕರಣಕ್ಕೆ. ಹಾಗೆ ದಾರಿಯಲ್ಲಿ ಗಿಫ್ಟ್ ಕೂಡ ತಗೊಳ್ಬೇಕು. ನಿನ್ನೆನೆ ತಗೊಳ್ಬೇಕಂತ ಎನಿಸಿದ್ದೆ, ಆದರೆ ಇಲ್ಲಿ ಕೆಲಸದವ್ರು ಇರೋದ್ರಿಂದ ಎಲ್ಲಿ ಬಿಟ್ಟು ಹೋಗಲಿಕ್ಕೆ ಆಗಲ್ಲ ಮನೆ ಈಗ ಸದ್ಯಕ್ಕೆ. ಅಮ್ಮ ಕೂಡ ಇರಲಿಲ್ಲ, ಅಮ್ಮ ಹಾಗೂ ಡ್ಯಾಡಿ ಕೂಡ, ಹಾಗೆ ಹೋಗಲಿಲ್ಲ ನಾವು. ಇಲ್ಲೇ ಮೊನ್ನೆ ತಗೊಂಡಿದ್ವಿ ಅಲ್ಲ, ಇಲ್ಲಿ ಒಂದು ಶಾಪ್ ಉಂಟು, ಅಲ್ಲೇ ತಗೊಳ್ಳೋಣ. ಇವತ್ತು ಸಂಡೇ ಓಪನ್ ಇರುತ್ತಾ? ಹಾಂ, ಓಕೆ, ಹಾಗಾದ್ರೆ ಓಪನ್ ಇರುತ್ತೆ. ಓಕೆ, ಇವಾಗ ಹೊರಡ್ತಾ ಇದ್ದೀನಿ ನಾನು. ಓಕೆ, ಹೊರಟ್ವಿ. ಗಂಟೆ ಒಂದು ಎಷ್ಟು ಬೇಗ ಆಗುತ್ತೆ ಅಂತ ಗೊತ್ತಾಗಲ್ಲ. ನಾನು ಹೊರಟದ್ದು ಕೂಡ ನಿಮಗೆ ತೋರಿಸ್ಲಿಲ್ಲ ಇವತ್ತು.
ಇಲ್ಲೇ ವಿನು ಮೇಲೆ.
ಇಲ್ಲಿ ಈಗ ಇದಕ್ಕೆ ಬಂದಿದ್ದೀವಿ. ಹಾಂ, ಅಮ್ಮ ನಿಂತಿದ್ದಾರೆ ಅಲ್ಲಿ.
ಎದುರಲ್ಲಿ ನಿಲ್ಲಿಸು.
ಸ್ವಲ್ಪ ಒಂದು ಮುಂದೆ ಹೋಗ. ಅಮ್ಮ ನೋಡಿ ಅಲ್ಲಿ ನಿಂತಿದ್ದಾರೆ.
ಎಲ್ಲಿ?
ಓ, ಅಲ್ಲಿ.
ಕೂಡ ಇಲ್ಲೇ ತೆಗೆದಿದ್ದು. ಹುಡುಗನಿಗೆಲ್ಲ ಲಾಸ್ಟ್ ಟೈಮ್ ಬಂದಿದ್ದು, ಈ ಸಲ ಹುಡುಗಿಗೆ.
ಓಕೆ, ಗಿಫ್ಟ್ ತಗೊಂಡಾಯ್ತು. ತುಂಬ ಚಂದದ ಒಂದು ಕಲರ್ ಡ್ರೆಸ್ ಸಿಕ್ತು ನಮಗೆ, ಚಂದ ಇತ್ತು. ಹುಡುಗಿಯರಿಗೆಲ್ಲ ಎಷ್ಟು ಚೆನ್ನಾಗಿರುತ್ತೆ, ಕಲರ್ ತುಂಬ ಒಳ್ಳೇದಿತ್ತು ಅದು. ಈಗ ಇಲ್ಲಿಂದ ಹೋಗುತ್ತೆ ನಾವು.
ಪಂಚ ಒಡಿಲ ತರ್ಪೆ ಐಗೆಲ್ಲ ತುಂಬ ಸುಮೇಸ್ತ ದಿವ್ಯ ಯಕುಟ್ಮಾಗಮಿ ಉಲ್ಲಾಸ್ ಪಟೋವ್ಯ.
ಇಲ್ಲಿ ಇವಾಗ ಮಗುವಿನ ಹೆಸರನ್ನು ಅನೌನ್ಸ್ ಮಾಡ್ತಾ ಇದ್ದಾರೆ, ನೋಡ್ಬೋದು. ಅದನ್ನು ಓಪನ್ ಮಾಡ್ತಾ ಇದ್ದಾರೆ ಅವರು.
ನಾವು ಬಾಳ ಗಿಯೋನು ತೈಸತ್ತು ವೇಚೆ ಸಕ್ಕಣ ಸಂಗತ್ವೆ.
ते हांव काणयो चिरले ते रूप काणयो सगळ्यांनी बरें मगोन ह्या बामये निजे बाळ.
ಗಟ್ಟದಳಿಯ ಬೇಟಿಯ ಬಾಮಿಯ.
ಸಿಯನ್ನ ಈ ಮಗು ಜನಿಸಿದ್ದು ಜುಲೈ 1 ತಾರೀಕು, ಅದು ಕನ್ಫರ್ಮ್. ಜುಲೈ 1 ತಾರೀಕು ಡಾಕ್ಟರ್ಸ್ ಡೇ. ಈ ಮಗು ಮುಂದೆ ದೊಡ್ಡವರಾದ್ಮೇಲೆ ಡಾಕ್ಟರ್ ಆದ್ರೆ ಏನು ತೊಂದರೆ ಇಲ್ಲ, ಒಳ್ಳೆಯದೇ. ಈಗ ತಾವು ಹೇಳಿ, ಮಗು ಹುಟ್ಟಿದ ಗಳಿಗೆ, ಜನಿಸಿದ ಗಳಿಗೆ.
ಓಕೆ, ಫಂಕ್ಷನ್ ಆಯಿತು, ಇನ್ನು ಮನೆಗೆ ಹೋಗೋದು. ಚೆನ್ನಾಗಿತ್ತು ಊಟ ಎಲ್ಲ. ಓಕೆ, ಇದು ಇವತ್ತು ಮನೆದೆಲ್ಲ ಫುಲ್ಲು ಕೆಲಸ ಮಾಡಿದ್ವಿ, ಹಾಗೆ ಸಾಕಾಗಿ ಹೋಗಿತ್ತು. ಅಡುಗೆ ಮಾಡಲಿಕ್ಕೂ ಆಗಲಿಲ್ಲ. ಹೊರಗಡೆ ಇದಕ್ಕೆ ಹೋಗಿ ಬಂದ್ವಿ ಅಲ್ವಾ. ಮತ್ತು ಸುಮಾರು ಫ್ಲೈವುಡ್ ಅದೆಲ್ಲ ಕಟ್ ಮಾಡಿ ಪೀಸ್ ಎಲ್ಲ ಇತ್ತು, ಅದನ್ನೆಲ್ಲ ತೆಗೆದು ಮತ್ತು ಮೇಲೆ ಸುಮಾರು ಕ್ಲೀನ್ ಮಾಡಲಿಕ್ಕಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ, ಕೆಲವು AC ಅದು ಇದೆಲ್ಲ ಕ್ಲೋಸ್ ಮಾಡಲಿಕ್ಕಿತ್ತು, ಕ್ಲೋಸ್ ಮಾಡಿದ್ವಿ. ಮತ್ತು ಜಿಮ್ಮಿದು ಕೆಲವು ಐಟಮ್ಸ್ ಇತ್ತು ನಮ್ಮದು, ಅದನ್ನೆಲ್ಲ ಓಪನ್ ಇತ್ತು, ಅದನ್ನೆಲ್ಲ ತಂದು ಈ ರೂಮಲ್ಲಿಟ್ಟು ನೆಕ್ಸ್ಟ್ ರೂಮಲ್ಲಿಟ್ಟು ಎಲ್ಲ ಕ್ಲೋಸ್ ಮಾಡಿಟ್ವಿ. ಇನ್ನೂ ಕೂಡ ಸುಮಾರು ಕೆಲಸ ಉಂಟು ಮಾಡಲಿಕ್ಕೆ. ಹಾಗೆ ಸಂಜೆ ಇಲ್ಲೇ ಒಂದು ಇದುಂಟು, ಹೋಗಿ ಬರೋಣ ಅಂತ ಎಣಿಸಿದ್ವಿ.
ಮಂಗಳ.
ಮಂಗಳ. ಜಸ್ಟ್ ಒಂದು ಊಟ ಮಾಡಿ ಬರೋದು.
ಅಷ್ಟೇ.
ಸಾಕಾಯಿತು, ಯಾಕೆ ಅಡುಗೆ ಮಾಡಲಿಕ್ಕೂ ಮನಸ್ಸಾಗಲಿಲ್ಲ. ಆಮೇಲೆ ಹೋಗುದು.
ನಾವಿಲ್ಲಿ ಮಂಗಳ ಬಾರಿಗೆ ಬಂದಿದ್ದೀವಿ. ಮಂಗಳ ಜಾಯಿನ್ ಮಾಡೋದು ಟೇಬಲ್ ಜಾಸ್ತಿ ಜನ ಅಲ್ಲ.
ಬಸುಂತಮ್ಮ ಕಬಾಬ್ ಎಂತದ?
ಕಬಾಬ್.
ಅದೇ ರೆಡಿ ಸ್ಟಡಿ ಗೋ.
ಕಬಾಬ್.
ಏನು ಇಂಟ್ರೊಡಕ್ಷನ್ ಇಲ್ಲ. ಕಬಾಬ್.
ಚೆನ್ನಾಗಿದೆ ಅಲ್ಲ?
ಇದು ದಮ್ ಬಿರಿಯಾನಿ, ಇದರಲ್ಲಿ ಒಂದು ಮೊಟ್ಟೆ ಬರ್ತದೆ.
ಅದು ಮೊಟ್ಟೆ ನಂಗೆ ಅಂತೆ.
ಮತ್ತೆ ಉಂಟು ಹೈದರಾಬಾದಿ ಬಿರಿಯಾನಿ. ಹೈದರಾಬಾದಿ ಅಲ್ಲ ನಮ್ಮದು?
ದಮ್ ಬಿರಿಯಾನಿ.
ಅಲ್ಲ, ದಮ್ ಬಿರಿಯಾನಿ.
ದಮ್ ಬಿರಿಯಾನಿ ಬರಿಯ.
ದಮ್ ಬಿರಿಯಾನಿ ಚೆನ್ನಾಗಿ.
ಇದು ಹೈದರಾಬಾದಿ, ಇದರಲ್ಲಿ ಮೊಟ್ಟೆ ಇಲ್ಲ.
ಚೆನ್ನಾಗಿತ್ತಲ್ಲ ಅದು? ಅದು ಯಾವುದು? ದಮ್ ಬಿರಿಯಾನಿ. ಚೆನ್ನಾಗಿದೆ ದಮ್ ಬಿರಿಯಾನಿ ತುಂಬ.
ಮತ್ತೆ ಇದು?
ಇದು ಗೊತ್ತಿಲ್ಲ. ಇದು ಚೆನ್ನಾಗಿದೆ, ಅದು ಮಾತ್ರ ಒಳ್ಳೆದಿದೆ.
चार कदम बस सारी उम्र चल दो ना साथ मेरी.
ಇವರು ನೋಡಿ ಅಂತೆ ಒಟ್ಟಿಗೆ ಒಟ್ಟಿಗೆ ಹೋಗೋದು, ಕೈ ಇಟ್ಟು ಅದು ಕೂಡ. ಯಬ್ಬ. ಆಯ್ತಾ?
ಹ್ಞೂ.
ಆಯ್ತಾ ನಿಮ್ದು?
ಹಾಂ ಹಾಂ.
ಅಲ್ಲಿ ಹೋಗಿ, ಅಲ್ಲಿ ಅಲ್ಲಿ ಕುತ್ಕೊಳ್ಳಿ.
ಎಂತದ?
ಹೀಗೆ ಹೀಗೆ ಹೋಗೋದು. ನಂದು ಕೂಡ ಹಿಡೀರಿ. ಹಾ.
ಪಪ್ಪ ಯಾವಾಗಲೂ ಹಿಡಿತಾರೆ ಕೈ.
ಅಲ್ಲ, ಪಾನ್ ವಿನೋದಟು ಪಾನ್ ಬಜ್ಜಿ ಬೈಕ್ ಪಾನ್.
ಅಲ್ಲೇ ಹಾ, ಸ್ವೀಟ್ ಪಾನ್, ಬಿಯರಿ ಪಾನ್ ಅಲ್ಲ.
ನಮಗೆ ಕೈನ.
ಏ ಮಮ್ಮಿ, ವಿನೋದಟಿ ತಿಂದ್ರ ಮಗ?
ಇದನ್ನವ.
ತಾರೀಫ್ ಕರೋಗೆ ಕಬ್ ತಕ್?
ಹಾಯ್.
ಕಬ್ ತಕ್?
ಹೇ.
ಕಬ್ ತಕ್?
ಹೇ.
ಹಾಯ್ ಎಲ್ಲರಿಗೂ. ಇವತ್ತು ನಾನು ಗಂಟೆ ಎಷ್ಟಾಯಿತು? 10:43.
ಯಬ್ಬೋ.
ಇವನ್ ನೋಡಿ, 10:43ರಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೈಟ್.
ಕೈ.
ನೀನು ಎಲ್ಲಿ ಎಲ್ಲಿ ಬಂದು ಬೆಡ್ಡಲ್ಲಿ ಮಲಗೋದು?
ಹೋಗು ಹೋಗು ಪುಟ್ಟ.
ಹಾಗೆ ಯಾಕೆ ಗೊತ್ತುಂಟ, ನಾಳೆ ಬೆಳಿಗ್ಗೆ ನಮಗೆ 3:30ಗೆ ಏಳಲಿಕ್ಕುಂಟು. 3:30ಗೆ ಎದ್ದು ನಾವು ಎಲ್ಲೇ ಹೋಗೋದು ಗೊತ್ತಾ? ಮೀನು ತರಲಿಕ್ಕೆ. ಅಷ್ಟು ನಮಗೆ ಮೀನಿನ ಆಸೆ. ನೋಡಿ ನೋಡಿ ಪದ್ರ. 3:30ಗೆ ಎದ್ದು ಮೀನು ತರಲಿಕ್ಕೆ ಹೋಗೋದು. ಎಲ್ಲಿ? ಮಲ್ಪೆ ದಕ್ಕೆಗೆ ಹೋಗ್ತೀವಿ ನಾವು. ಹಾಗಾಗಿ ಅಲ್ಲಿ 5 ಗಂಟೆಗೆ ರೀಚ್ ಆಗಬೇಕು ನಾವು. ಇಲ್ಲಿಂದ ಹೋಗುವಾಗ
ಎಂತ ಈ ಒಂದು.
ಇಲ್ಲಿಂದ ಹೋಗುವಾಗ ಕರೆಕ್ಟ್ ಆಗುತ್ತೆ. ಎಲ್ಲರೂ ಹೋಗ್ತಾ ಇದ್ದೀವಿ. ಹಾಗೆ ನಾಳೆ ನಾನಿನ್ನು ಡೈರೆಕ್ಟಾಗಿ ನಿಮಗೆ ಸಿಗ್ತೀನಿ 3
ಮೊತ್ತಕ್ಕೆ.
Good morning. ಗಂಟೆ ಆಯಿತು 3:30. ಓಕೆ, ಈಗ ಹೊರಟಿದ್ವಿ ನಾವು. ಈಗ ಸ್ವಲ್ಪ ಲಿಪ್ಸ್ಟಿಕ್ ಎಲ್ಲ ಹಾಕಿ ಹೋಗೋದು ನಾನು. ನೋಡಿ, ಮೀನು ತರಲಿಕ್ಕೆ ಹೋಗಿ ಕೂಡ ಲಿಪ್ಸ್ಟಿಕ್ ಎಲ್ಲ ಹಾಕಿ ಹೋಗೋದು ನಾನು.
ಅದು ಮೀನಿಗೆ ಮುತ್ತು ಹೊಟ್ಟೆ ಉಂಟಲ್ಲ.
ವಾಟರ್ ಪ್ರೂಫ್ ಹಾಕೋಣಲ್ಲ ಮೀನು. ನೋಡಿ, ಬಾಯಲ್ಲಿ ನೀರು ಬಂದರೆ.
ಹೌದೌದು, ಸರಿ. ಅಮ್ಮನಿಗೊಂದು ಐದು ತಕೋ ವಾಟರ್ ಪ್ರೂಫ್ ಇದ್ದು.
ಐದ್ಲಿ.
5 ಲೇಯರ್ ಹಾಕ್ಬೇಕಾ ಅಂತ ಮಣಿ. ಓಕೆ, ಹೋಗೋಣ.
ಈಗ ಎಲ್ಲ ಸೆಟ್ಟಿಂಗ್ ಮಾಡುದು ನೋಡಿ. ಬಾಕ್ಸಸ್ ಜಾಸ್ತಿ ಉಂಟು ಜಾಗಕ್ಕಿಂತ ತಂದಿದ್ದು ನಾವು. ಅದಿಲ್ಲಿ ಇಡ, ಏನಾಗುದಿಲ್ಲ, ಹೋಗ್ತದೆ, ಜಾಗ ಉಂಟಲ್ಲ.
ಜಾಗ ಉಂಟು ಮಾರ್ರೆ.
ಹಾ, ಕ್ಲೋಸ್ ಮಾಡು. ನಮ್ಮ ಜೊತೆ ಎರಿಟು ಬಂದಿದ್ದಾನೆ ಬೆಳಿಗ್ಗೆ ಎದ್ದೆದ್ದು. ಓ ಎರಿಟು, ನೀನ್ ಯಾಕೆ ಬೇಗ ಎದ್ದಿದ್ದ? ಬರ್ತೀಯಾ?
ಆಯ್ತು, ಮಲಗು. Good night, bye.
Okay, ಇವಾಗ ಹೊರಟ್ವಿ ನಾವು. ನೋಡಿ, ಮಮ್ಮಿ ರೆಡಿಯಾಗಿದ್ದಾರೆ. ಎಲ್ಲಿ ಅಮ್ಮ?
ಮಲ್ಪೆ.
ನೋಡೋಣ, ಮುಖ ತೋರಿಸಮ್ಮ.
ಹಾಂ.
ನೀರಿಲ್ಲಲ್ಲ ಇಲ್ಲಿ ಕೂಡ ಬಾಯಿಂದ. ಡ್ಯಾಡಿ, ನಾವು ಬರುವಾಗ ವಡೆ, ಶೀರಾ ಎಲ್ಲ ರೆಡಿ ಮಾಡಿಡಿ.
ಹಾಂ, ಬುಡ್ಡು ಬಿಡ್ತಾನೆ ಈಗ, ಮಾಡ್ತಾನೆ ಅವನು.
ಹಾಂ, ಎಂತ ಅದು ನಮಗೆ ಬೇಡ.
ಅವನು ಪಪ್ಪಿ ಪಪ್ಪಿ ಬಿಡ್ತಾನೆ.
ಹಾಂ, ವಡೆ ಎಲ್ಲ ರೆಡಿ ಮಾಡಿಡಿ.
ಪಪ್ಪಿ ವಡ ರೆಡಿ ರೆಡಿ ಪಪ್ಪಿ.
ಕ್ರಿಸ್ಪಿ ಕ್ರಿಸ್ಪಿ ಬೇಕು ಡ್ಯಾಡಿ.
ಹಾಂ, ಅದು ಮಾಡ್ತಾನೆ.
ಬಾಯ್.
ಬಾಯ್.
ಅರ್ರೆ.
ಓ ಪಜ್ಜು,
ಹಂಗಿರೆ.
ನೀವೆಲ್ಲಿ ಬೆಳಿಗ್ಗೆ ಬೆಳಿಗ್ಗೆ? ಓಯ್,
ಎಲ್ಲಿಗೆ ನನ್ನನ್ನು ಎದ್ದೇಳಿಸಿ ಇದು ಮಾಡಿಸಿದ್ದೀರಾ?
ಏ ಎಂತ ನಿಮ್ಮನ್ನು ಎದ್ದೇಳಿಸಿ?
ಕೆಲಸ ಇಲ್ಲ ನಿಮಗೆ.
ಮೀನು ತಿನ್ನೋದು ನೀವು?
ಯಾರು ನಾನು? ಆಯ್ತು, ನಾನು ಮೀನು ತಿನ್ನೋದು. ಯಾರಿದ್ದಾರಲ್ಲ ಮೀನಿದು ಇದು
ಅಮ್ಮ
ಮೀನು ಹಂತಕಿ. ಮತ್ತೆ ಯಾರು?
ಇವತ್ತು ಸಮುದ್ರದಲ್ಲಿ ಇದೆಲ್ಲ ಮೀನು ಖಾಲಿ ಆಗುತ್ತೆ.
ಯಪ್ಪ, ಎಂತ ಹಾಕ್ತಾ ಇದ್ದಾರೆ ಅವರು
ಎಂತ ಬಾಟಲ್ ಎಲ್ಲ ಹಾಕ್ತಾ ಇದ್ದಾರೆ ಏನು?
ಯಾರಿಗೆ ಗೊತ್ತು.
ಬಾಯ್.
ಬಂದ್ವಿ ಇವಾಗ ಮಲ್ಪೆ ಮೀನುಗಾರಿಕೆ.
ಪಾರ್ಕಿಂಗ್ ಎಲ್ಲಿ?
ಲೆಫ್ಟಿಗೆ ಹೋಗಿ, ಹೆಚ್ಚಿಗೆ ಮುಂದೆ ಹೋಗಬೇಡಿ, ಅಲ್ಲೇ ಲೆಫ್ಟಲ್ಲಿ ಇಟ್ಟುಬಿಡಿ.
ಹಾ, ಲೆಫ್ಟ್ ಅಲ್ಲಿ. ಓಕೆ ಓಕೆ, ಆಯ್ತಾಯ್ತು.
ಹೆಚ್ಚಿಗೆ ಮುಂದೆ ಹೋಗಬೇಡಿ, ಪಾರ್ಕಿಂಗ್ ಸಿಗುದಿಲ್ಲ.
ಇಲ್ಲೇ ಲೆಫ್ಟ್ ಅಲ್ಲ?
ಇಲ್ಲೇ ಲೆಫ್ಟ್.
Okay okay
okay, ನಾವು ಬಂದ್ವಿ. ಇಲ್ಲಿ ಪಾರ್ಕಿಂಗ್ ಅಲ್ಲಿ ಇಟ್ಟಿದ್ದೀವಿ ಕಾರನ್ನು, ಈಗ ತಕೊಂಡು ಹೋಗುದು. ಓಕೆ, ನಾವು ಇಲ್ಲಿ ಮಾರ್ಕೆಟ್ ಹತ್ರ ಇದ್ದೀವಿ.
ಬಂದ್ವಿ. ಇವತ್ತು ಜನ ಸ್ವಲ್ಪ ಕಮ್ಮಿ ಇರ್ತಾರಲ್ಲ
ರಾತ್ರಿ
ರಾತ್ರಿ ಅಲ್ಲ ಮಂಗ, ನಾಳೆ ಚೌತಿ ಅಲ್ವಾ, ಹಾಗೆ.
ಬೆಳಿಗ್ಗೆ. ಓ ಸರಿ ಹೇಳ್ಬೇಕಲ್ಲ ನೀವು.
ಆದ್ರೆ ನೋಡ್ಬೇಕೀಗ ಕಮ್ಮಿ ಇರ್ತಾರ, ಇಲ್ಲಿ ಜಾಸ್ತಿ ಕಾಣ್ತಾ ಉಂಟು ನಮಗೆ.
ಓ, ಮೀನಿನ ಪರಿಮಳ ತಗೊಳ್ಳಿ
ಅಮ್ಮ ಎಲ್ಲಿ? ಅಮ್ಮ ಅಮ್ಮ.
ಅಜ್ಜಿ, ತಗೊಳ್ಳಿ ಮೀನಿನ ಪರಿಮಳ ನಿಮ್ಗೆ. ತಗೊಳ್ಳಿ ಒಂದು ಮಾಡಿ.
ಹಾ, ನಾನು ತಗೊಳ್ತಾ ಇದ್ದೇನೆ.
ನಾವು ಮೀನನ್ನು ಎಷ್ಟು ರುಚಿಯಾಗಿ ತಿಂತೀವಿ, ಆದರೆ ಅದರಿಂದ ಎಷ್ಟು ಕಷ್ಟಪಡ್ತಾರೆ ನೋಡಿ.
ಖಾಲಿ ಆಜಿನೂರು ಆಜಿನೂರು ಖಾಲಿ.
ಆಜಿನದು ಕೈಯಮ್ಮ.
ಹಾ, ಖಾಲಿ ಆಜಿನೂರು.
700, 700, 100 700, 700, ಕಾಂಡ 700.
ಉದುರಿ ಎಲಿ ಚಿಗುರಿ ಮರ ಬೆಳೆಯುವಂಗ ಓಡೋ ಕಾಲವೇ ಕುದುರಿ ಬದುಕೊಂದು.
4 ದಿನದ ನಾಟಕದಾಗ ನಿನದು ಒಂದು ಪಾತ್ರ. 4 ದಿನದ ನಾಟಕದಾಗ ನಿನದು ಒಂದು ಪಾತ್ರ.
ಇದು ನಮ್ಮ ಸೆಕೆಂಡ್ ಟ್ರಿಪ್. ಒಂದು ಟ್ರಿಪ್ ಆಯಿತು ಹೋಗಿ ಇಟ್ಟು, ಈಗ ಇನ್ನೊಮ್ಮೆ.
ಸೊ ಓಕೆ, ಮೀನು ತಗೊಂಡಾಯ್ತು, ಜಬರ್ದಸ್ತ್ ಮೀನು.
ಸಾಕ್ತವಲ್ಲ.
ಆದರೆ ಅಂಜಲೊಂದು ಸಿಗಲಿಲ್ಲ, ಅದಕ್ಕೆ ತುಂಬ ನಾವು ಇದು ಮಾಡಿದ್ವಿ, ಸರಿಯಾಗಿ ನಮಗೆ ಸಿಗಲಿಲ್ಲ. ಇತ್ತು ಕೆಲವು ಸ್ವಲ್ಪ ರೇಟ್ ಜಾಸ್ತಿ ಆಯ್ತು, ಅದಾಯ್ತು ಇದಾಯ್ತು ಹಾಗೆ. ಎಲ್ಲ ಪಟ ಪಟ ಹೋಗ್ತಾರೆ.
ದೊಡ್ಡ ದೋಸೆ.
ಪೂರಿ ಬಾಜಿ, ಮೊಸರಕ್ಕಿ, ಅವಲಕ್ಕಿ. ಫಸ್ಟ್ ಇವರದ್ದು ಇದಾಯ್ತು, ವಡ ಆಯ್ತು. ವಡ ಆದ್ಮೇಲೆ ಅರ್ಧ ನಮ್ಗೆ ಕೊಟ್ಟು ಮೊಸರು ಅವಲಕ್ಕಿ.
ವಡೆ ಅಂದ್ರೆ ಒಳ್ಳೇದಿರ್ಲಿಲ್ಲ, ಅದಕ್ಕೆ ನಮಗೆ ಕೊಟ್ಟು ಬೇಡ ಅಂತ.
ಸ್ವಲ್ಪ ಸಾಫ್ಟ್ ಆಗಿತ್ತು, ನನಗೆ ಅದೆಲ್ಲ ಹೋಗೋದಿಲ್ಲ ಸಾಫ್ಟ್ ಎಲ್ಲ. ಓಕೆ, ಬ್ರೇಕ್ಫಾಸ್ಟ್ ಆಯಿತು, ಹೊಟ್ಟೆ ಪೂಜೆ ಆಯಿತು. ಇನ್ನು ಮನೆಗೆ ಹೋಗೋದು ಸೀದಾ. ಇದು ಎಂತ ಮೀನು ಕ್ಲೀನ್ ಮಾಡಿ ಸೆಟ್ ಮಾಡಿ ಇಟ್ಟರೆ ಆಯಿತು.
ಮೀನ್ ಕ್ಲೀನ್ ಮಾಡೋದು, ಮಲಗುದು.
ಇವತ್ತು ಫುಲ್ ಮೀನು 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 ವಾಸನೆ ಬರ್ತೀವಿ ನಾವು. ಮನೆ ಕೂಡ ಮೀನು ವಾಸನೆ, ಇದು ಕೂಡ. ಮತ್ತು ಸಂಜೆ ಇವತ್ತು ನಮ್ಮದು ಇಂಜಿನಿಯರ್ ಮತ್ತು ಸುಮಾರು ಜನ ಬರ್ತಾರೆ ಇವತ್ತು.
ಮೀನು.
ಸುಮಾರು ಕೆಲಸ ಕೂಡ ಆಗ್ಲಿಕ್ಕೆ ಉಂಟಲ್ವಾ, ಮೀಟಿಂಗ್ ಉಂಟು. ಮತ್ತು ನೆಕ್ಸ್ಟ್ ಇವತ್ತು ಮೀನು ಮನೆಯಲ್ಲಿ ಇವತ್ತು ನೋಡೋದು ಯಾವುದು ಮೀನು ಚೂಸ್ ಮಾಡೋದು. ಅಂಕಿ ಪಾಂಕಿ ಡಾಂಕಿ ಮೀನು ಯಾವುದು ಬಾಂಕಿ ಅಂತ ಅಲ್ಲ ರಾಯ್?
<laughs>
ರಾಯ್ಗೆ ಯಾವುದು ಬೇಕು ಮೀನು?
ಇವತ್ತಾ? ಇವತ್ತು ಮುರು ಮಾಡುವ, ತುಂಬಾ ಸಮಯ ಆಯ್ತು.
ಮುರು ತಗೊಳ್ಳಿಲ್ವಾ ಮಂಗ?
ಮುರು ಇಲ್ಲವಾ ಅದ್ರಲ್ಲಿ?
ಉಂಟಾ? ಮಿಕ್ಸಲ್ಲಿ ಸಣ್ಣದುಂಟಂತೆ.
ಹೌದಾ, ಅದು ಬೇಡಿ. ಇದಾದ್ರೆ ಯಾವ್ದುಂಟು?
ಕುರ್ಲಿ ಅಂತೆ ಅಮ್ಮನಿಗೆ.
ಕುರ್ಲಿ ಬೇಡ,
ಕುರ್ಲಿ ಅಂದ್ರೆ ಕ್ರ್ಯಾಬ್.
ನೆಕ್ಸ್ಟ್ ನೋಡುವ ಕುರ್ಲಿ.
ಅಮ್ಮ ಎರಡೆರಡು ಫ್ರೀಸರ್ ಉಂಟು, ಜಾಗ ಉಂಟಮ್ಮ. ಈಗ ಮೀನೆಲ್ಲ ಅದನ್ನು ಕ್ಲೀನ್ ಮಾಡಿ ಸೆಟ್ ಮಾಡಿ ಎಲ್ಲ ಇಡೋದು. ಇನ್ನು ಒಂದೊಂದು ಪ್ಲಾಸ್ಟಿಕಲ್ಲಿ ಇಡಬೇಕಲ್ವಾ, ಸಪ್ರೇಟ್ ಸಪ್ರೇಟ್ ಆಗಿ.
ತಂಗಾಳಿಯ ಸುಳಿವಿಗೆ ಇಲ್ಲಿ ತೋರಣಕ್ಕೂ ನಡುಕ ಮನೆಗೆ ಬರುವ
ಇದು ನಮ್ಮ ಭಾಷೆಯಲ್ಲಿ ಕುರ್ಲಿ ಅಂತ ಹೇಳ್ತಾರೆ. ಹಿಂದೂ ಭಾಷೆಯಲ್ಲಿ ಡೆಂಜಿ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಏಡಿ ಅಂತ ಹೇಳ್ತಾರೆ. ಬ್ಯಾರಿ ಭಾಷೆಯಲ್ಲಿ ಎಡೆಂಜಿ ಅಂತ ಹೇಳ್ತಾರೆ.
ಇಂಗ್ಲೀಷಲ್ಲಿ ಕ್ರ್ಯಾಬ್ ಅಂತ ಹೇಳ್ತಾರೆ.
ಇಂಗ್ಲಿಷ್ ಬರೋದಿಲ್ಲ.
ನನಗೆ ಇಂಗ್ಲೀಷ್ ಬರೋದಿಲ್ಲ. ನಾನು ಬರೋದು ಬರೋದು ಮಾತ್ರ ನಾನು ಮಾತಾಡೋದು, ಇಲ್ಲದೆ ಬೇಡ.
ಹಿಂದಿಯಲ್ಲಿ ಕೇಕಡ ಅಂತ ಹೇಳಿ. ನೀವು ಚೈನೀಸ್ ಮಾತಾಡ್ತೀರಾ, ಅದರಲ್ಲಿ ಯಾವುದು?
ಚೈನ್ ಚುಯಿ.
ಅದು ಉದ್ಕಾಸನ.
ಉತ್ಕಾಸುಣೆ.
ಸ್ವಲ್ಪ ಕ್ಲೋಸ್ ಮಾಡು ಬಜ್ಜಿ, ನಿಂದು ಡೋರ್ ಸ್ವಲ್ಪ ಕ್ಲೋಸ್ ಮಾಡು.
ಸಂಗೀತ ಇಬ್ರಿ.
ನಾವು 3 ಗಂಟೆಗೆ ಎದ್ದು ಸುಮ್ಮನೆ ಕೂತ್ಕೊಂಡದ್ದು. ಇವರು ಬರುವ ಗಟ್ಟೆ ತಿಂದು ಬಂದಿದೆ. ನಮಗೆ ಈ ಮಣ್ಣು ಸಹ ಇಲ್ಲ ಈಗ. ಹಸಿವು ಆಗ್ತದೆ ಈಗ.
ಈಗ ತಿನ್ನಿ.
ಅದು ನಿನ್ನ ತಲೆಗೆ ಹಾಕು, ನೀನು ನೀರಿನ ಎಲ್ಲ.
ಅಮ್ಮ ನಿಮ್ಗೆ ಇದು ಮಾಡಿಟ್ಟಿದ್ದಾರೆ ಅಂತಲ್ಲ.
ಸೇಮೆ.
ಅದು ಅವಳ ತಲೆಗೆ ಹಾಕು. ಏನು?
ನನಗೆ ಲೈವ್ ವಿಡಿಯೋ ಪ್ರೂಫ್ ಸಿಕ್ತು. ಅಜ್ಜ ಹೇಳಿದ್ದು ನೀವು ಮಾಡಿದ್ದು ಸೇಮೆ ನಿಮ್ಮ ಮಂಡಿಗೆ ಆಗ್ಬೇಕಂತೆ.
ಸೇಮೆ.
ಹಾ, ನೀವು ಹೇಳಿದ್ರಲ್ಲ ಸೇಮೆ ಮಾಡಿ ಇಟ್ಟಿದ್ದೀನಂತ.
ಹೌದು.
ಅದು?
ನಿನ್ನೆ ಎಂತ ಮಂಡೆಗೆ ಹಾಕಿ ಅದನ್ನು ಅದರಿಂದ ತೆಗೆದು ತಿನ್ನೋದಂತೆಯ. ಒಂದು ಪ್ಲೇಟ್ ಇಷ್ಟು ತಿಂದಿದ್ದಾರೆ ಅಲ್ಲ ಸರಿಯಾಗಿ ಗಟ್ಟಿಯಾಗಿ. ಇವತ್ತದು ಅವರಿಗೆ ತಲೆಗೆ ಏರಿದೆ ಅದು. ಹಾಗೆ ಅವರು ಅದರಿಂದ ಆಗ್ರಹ ಬರ್ತದೆ ಅಂತ ಹೇಳ್ತಾರೆ.
ನೀವು ಒಳ್ಳೆ ಒಳ್ಳೆ ತಿಂದು ಅವರಿಗೆ ಮಣ್ಣು ಕೂಡ ತಂದಿಲ್ಲ ಅಂತೆ.
ಅವರಿಗೆ ತಂದ್ರೆ ಸಹ ಅವ್ರು ತಿನ್ನಲ್ಲ ಅಲ್ವಾ ಅಂತ ಎಂತ ಮಾಡುದು?
ಓಕೆ, ಇವಾಗ ಮಧ್ಯಾಹ್ನಕ್ಕೆ ನಮಗೆ ಪಾಂಪ್ಲೆಟ್ ತಂದಿದ್ದು ಫ್ರೈ ಮಾಡಿದ್ದು, ಎರಡೆರಡು ಪಾಂಪ್ಲೆಟ್. ಇವಾಗ ಸಂಜೆಗೆ ಪಾಂಪ್ಲೆಟ್ ಇದ್ದು ಕರಿ, ದೊಡ್ಡ ಪಾಂಪ್ಲೆಟ್ ಇತ್ತು ನೋಡಿ, ಅದರದ್ದು ಕರಿ. ಅದು ಗಮ್ಮತ್ತೆ ಗಮ್ಮತ್ತು ಮೀನಿದ್ದು. ನನ್ನ ಹಸ್ಬೆಂಡ್ ತಿನ್ನೋದಿಲ್ಲ, ಅವರಿಗೆ ಟಿಕ್ಕ, ನಮಗೆ ರೊಟ್ಟಿ ಮತ್ತೆ ಫಿಶ್.
ಇದರದ್ದೊಂದು ತೊಂದರೆ ಇಲ್ಲ.
ತಿನ್ನಿ ತಿನ್ನಿ.
ಏನು ಏರ್ಕೊ ಕಣ್ಗೆ.
No, no.